ಮಲೈ ಮಹದೇಶ್ವರ ಬೆಟ್ಟ, ಶ್ರೀ ಮಲೈ ಮಹದೇಶ್ವರ ಸ್ವಾಮಿ ದಕ್ಷಿಣ ದ್ವಾರ, ಹನೂರು ಕ್ಷೇತ್ರ. ಇಲ್ಲಿ ಮೊದಲಿಗೆ ನಾವು ಪ್ರಥಮ ಪೂಜೆಯನ್ನು ಸ್ವೀಕಾರ ಮಾಡಿ ನಂತರ ಮುಂದೆ ಬೆಟ್ಟಕ್ಕೆ ಹೋಗಬೇಕು. ಇಲ್ಲಿ ಧೂಪವನ್ನು ಹಾಕಿ ಅಲ್ಲಿ ಪೂಜಾರಿಗಳು ಹಣೆಗೆ ವಿಭೂತಿಯನ್ನು ಪ್ರತಿಯೊಬ್ಬರಿಗೂ ಕೂಡ ಹಣೆ ಮೇಲೆ ಹಾಕ್ತಾರೆ. ಅದನ್ನು ಹಾಕಿಸ್ಕೊಂಡು ನಂತರ ಪೂಜೆಯನ್ನು ಮಾಡಿ ಮೊದಲ ಪೂಜೆ ಇಲ್ಲೇ ಮಾಡಿಕೊಂಡು ನಂತರ ನಾವು ಮುಂದೆ ಬೆಟ್ಟಕ್ಕೆ ಹತ್ತುವಂತಹ ಒಂದು ಕೆಲಸವನ್ನು ಮಾಡಬೇಕಾಗುತ್ತೆ. ಇಲ್ಲಿ ಪೂಜಾರಿಗಳು ಎಲ್ಲರ ಹಣೆಯ ಮೇಲೆ ವಿಭೂತಿಯನ್ನು ಹಾಕ್ತಾ ಇರೋಂಥದ್ದನ್ನು ನೋಡ್ಬೋದು. ಮೂರು ಪಟ್ಟಿಗಳ ರೀತಿಯಲ್ಲಿ ವಿಭೂತಿಯನ್ನು ಹಚ್ಚಿ ನಂತರ ನಾವು ನಮಸ್ಕಾರ ಮಾಡಿ ನಂತರ ನಾವು ಬೆಟ್ಟವನ್ನು ಹತ್ತಕ್ಕೆ ಹೋಗಬೇಕಾಗುತ್ತೆ. ಇಂತಹ ಒಂದು ಸ್ವಾರಸ್ಯಕರವಾದಂತಹ ವಿಡಿಯೋಗೆ ನಿಮಗೆ ಸುಸ್ವಾಗತ. ಇಲ್ಲಿ ಎದುರುಗಡೆ ಮಲೆ ಮಹದೇಶ್ವರ ಸ್ವಾಮಿ ಹುಲಿಯ ಮೇಲೆ ಕೂತಿರುವಂತಹ ಒಂದು ಚಿತ್ರವನ್ನು ನಾವಿಲ್ಲಿ ನೋಡಬಹುದು. ಎದುರಿಗೆ ಮಹಾದ್ವಾರ ಕಾಣಿಸ್ತಾ ಇದೆ. ಅದರ ಮೂಲಕ ನಾವು ಏಳು ಬೆಟ್ಟಗಳನ್ನು ನಾವು ಹತ್ಕೊಂಡು ನಡುವೆ ಇರುವಂತಹ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೀವಿ. ಶ್ರೀ ಮಲೈ ಮಹದೇಶ್ವರ ಸ್ವಾಮಿ ಬೆಟ್ಟದಲ್ಲಿ ತಮ್ಮಡಿಗಳು ಇಲ್ಲಿನ ಪೂಜಾರಿಗಳಾಗಿರುವವರು. ಇಲ್ಲಿ ಎಣ್ಣೆ ಮಜ್ಜನ ಸೇವೆ ತುಂಬ ಪ್ರಮುಖವಾದುದು. ಆರುನೂರು ವರ್ಷಗಳ ಹಿಂದೆ ಮಹದೇಶ್ವರರು ಈ ಸ್ಥಳಕ್ಕೆ ತಪಸ್ಸು ಮಾಡಲು ಬಂದರು. ಈಗಲೂ ದೇವಸ್ಥಾನದ ಗರ್ಭಗುಡಿಯೊಳಗೆ ಲಿಂಗರೂಪಿಯಾಗಿದ್ದುಕೊಂಡು ತಮ್ಮ ತಪಸ್ಸನ್ನು ಮುಂದುವರಿಸಿದ್ದಾರೆ. ನಾವು ಅಲ್ಲಿನ ಕಾಡಿನ ದೃಶ್ಯವನ್ನು ನೋಡ್ಬೋದು. ಏಳು ಮಲೆಗಳ ಒಂದು ಕಾಡಿನ ದೃಶ್ಯ, ದಟ್ಟವಾದ ಅರಣ್ಯ ಭಾಗವನ್ನು ನಾವು ನೋಡ್ಬೋದು. ಈಗ ಮೇಲಿರುವಂತಹ ಒಂದು ಕಲ್ಯಾಣಿ, ನೀರು ತುಂಬಿರುವ ಕಲ್ಯಾಣಿ ಕೂಡ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ತಪಸ್ಸನ್ನು ಮುಂದುವರಿಸ್ತಾರೆ ಅನ್ನೋದು ಭಕ್ತರ ನಂಬಿಕೆ. ಇಲ್ಲಿರುವ ಲಿಂಗ ತಾನಾಗಿ ಉದ್ಭವವಾಗಿರುವಂಥದ್ದು. ಕಲ್ಯಾಣಿ ತುಂಬ ಸುಂದರವಾಗಿ ನಮಗೆ ಕಾಣಿಸ್ತಾ ಇದೆ. ಮಹಲೆ ಮಹದೇಶ್ವರರು ಹುಲಿಯನ್ನು ತಮ್ಮ ವಾಹನವನ್ನಾಗಿ ಮಾಡಿಕೊಂಡು ಅದರ ಮೇಲೆ ಕುಳಿತು ಬೆಟ್ಟಗಳನ್ನು ಸುತ್ತುತ್ತಾ ಶರಣರನ್ನು ರಕ್ಷಿಸುತ್ತಾ ಇದ್ದಾರೆ ಎಂಬ ವಿಚಾರ ಜಾನಪದ ಗಾಯನಗಳಿಂದ ತಿಳಿಯುತ್ತದೆ. ಇಲ್ಲಿ ಮತ್ತೊಂದು ದೇವಸ್ಥಾನ. ಇಲ್ಲಿ ಮಹದೇಶ್ವರರು ಬಂಡೆ ಮೇಲೆ ಕುಳಿತು ತಮ್ಮ ಸ್ನಾನ ಆದ ನಂತರ ತಲೆಯನ್ನು ಆರಿಸ್ಕೊಳ್ತಾ ಇದ್ರು, ಒಣಗಿಸ್ಕೊಳ್ತಾ ಇದ್ರು ಅನ್ನೋದನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಅದೊಂದು ದೇವಸ್ಥಾನ ಇದೆ. ಇಲ್ಲಿ ಧೂಪ ಹಾಕಿ ನಂತರ ದೇವಸ್ಥಾನದ ಒಳಗೆ ನಾವು ಪ್ರವೇಶವನ್ನು ಮಾಡಬೇಕು. ಬಹಳ ಸುಂದರವಾದಂತಹ ಚಿಕ್ಕದಾದಂತಹ ಒಂದು ದೇವಸ್ಥಾನ. ಇಲ್ಲಿರುವಂಥ ಬಂಡೆಯ ಮೇಲೆ ಮಹದೇಶ್ವರರು ಕುಳಿತು ತಲೆ ಒಣಗಿಸಿಕೊಳ್ಳುತ್ತಿದ್ದರು ಎಂದು ತಿಳಿದು ಬರುತ್ತೆ. ಮತ್ತು ಇಲ್ಲಿ ಬಸವನ ವಿಗ್ರಹ ಕೂಡ ಬಹಳ ಮುಖ್ಯವಾದಂಥದ್ದು. ಅಲ್ಲಿ ನಾಣ್ಯವನ್ನು ಅಂಟಿಸಿ ಪೂಜೆ ಮಾಡಿ ಭಕ್ತರು ಮುಂದುವರಿಯುತ್ತಾರೆ. ಅಲ್ಲಿ ಪೂಜಾರಿಗಳಿಂದ ಕೈಗೆ ಒಂದು ದಾರವನ್ನು, ಮಂತ್ರಿಸಿದ ದಾರವನ್ನು ಇಲ್ಲಿ ಕಟ್ಟಿಸ್ಕೊಂಡು ಆಶೀರ್ವಾದವನ್ನು ಪಡ್ಕೊಂಡು ಮುಂದುವರಿಯುವಂಥದ್ದನ್ನು ನಾವಿಲ್ಲಿ ನೋಡಬಹುದು. ಎದುರಿಗೆ ಸಂಜೆಯ ವೇಳೆ ಅತ್ಯಂತ ಆಕರ್ಷಕವಾಗಿ ಕಾಣ್ತಿರುವಂತಹ ಲೈಟುಗಳ ಜಗಮಗಿಸುವ ಬೆಳಕಿನಲ್ಲಿ ದೇವಸ್ಥಾನ ಬಹಳ ಸುಂದರವಾಗಿ ನಮಗೆ ಕಾಣ್ತಾ ಇದೆ. ದೇವಸ್ಥಾನದ ಆವರಣ ಒಳಗೆ ನಾವು ಪ್ರವೇಶ ಮಾಡ್ತಾ ಇದ್ದೀವಿ. ಆ ಸುತ್ತಲೂ ಇರುವಂತಹ ಮಹದೇಶ್ವರ ವಿವಿಧ ಭಂಗಿಗಳನ್ನು ನಾವಿಲ್ಲಿ ನೋಡ್ಬೋದು. ಮೇಲೆ ವಿಗ್ರಹಗಳನ್ನು ಕೂಡ ನಾವು ನೋಡ್ತಾ ಒಳಗಡೆ ಹೋಗ್ಬೋದು. ಇಲ್ಲಿ ಪ್ರಾಚೀನ ಕಾಲದಲ್ಲಿ ಕಟ್ಟಿರುವಂತಹ ಆ ಕಂಬಗಳ ಒಂದು ಕೆತ್ತನೆ ಕೆಲಸವನ್ನು ಕೂಡ ನಾವಿಲ್ಲಿ ನೋಡಬಹುದು. ಅದನ್ನು ನೋಡ್ತಾ ಇಲ್ಲಿ ಬಸವನ ಒಂದು ವಿಗ್ರಹ ಮತ್ತು ಒಳಗಿನ ಚಿತ್ರಗಳನ್ನು ಕೂಡ ನಾವು ನೋಡ್ತಾ ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಿ ನಾವು ಹೋಗ್ತಾ ಇರಬೇಕಾದ್ರೆ ಮತ್ತೆ ಅಲ್ಲಿ ಚಾವಣಿಯ ಮೇಲೆ ವಿವಿಧ ಪ್ರಾಣಿಗಳ ಚಿತ್ರವನ್ನು ನೋಡ್ಬೋದು. ಮೀನಿನ ಚಿತ್ರ ಮತ್ತು ಹಾವಿನ ಚಿತ್ರ ಇವೆಲ್ಲ ಕಾಣುತ್ತೆ. ಇದು ಆ ಕಾಡಿನಲ್ಲಿ ಇರುವಂತಹ ಪ್ರಾಣಿಗಳನ್ನು ಒಂದು ಪ್ರತಿನಿಧಿಸುತ್ತದೆ ಅಂತ ನಮಗೆ ಅನ್ನಿಸ್ತಾ ಹೋಗ್ತಾ ಇದೆ. ಇಲ್ಲಿ ಶಿವಶರಣರು ತಮ್ಮ ಭಕ್ತಿಯನ್ನು ತೋರಿಸೋದಕ್ಕೋಸ್ಕರ, ಹರಕೆಗಳನ್ನು ತೀರಿಸೋದಕ್ಕೋಸ್ಕರ ವಿಭೂತಿ ಪಟ್ಟಿಗಳನ್ನು ಧರಿಸಿ ಕೈನಲ್ಲಿ ಒಂದು ಕೋಲನ್ನು ಹಿಡ್ಕೊಂಡು ಮತ್ತು ಕಳಸಗಳನ್ನು ಇಟ್ಕೊಂಡಂಥ ಮುತ್ತೈದೆಯರು ಇಲ್ಲಿ ಪ್ರದಕ್ಷಿಣೆಯನ್ನು ಮಾಡ್ತಾ ಹೋಗ್ತಾರೆ. ಇಲ್ಲಿ ರಥೋತ್ಸವ ಮತ್ತು ವಾದ್ಯ ಗೋಷ್ಠಿಯವರು ಬರ್ತಾ ಇದ್ದಾರೆ. ವಿವಿಧ ಕಳಸಗಳು ಮತ್ತು ಒಂದು ಛತ್ರಿಗಳ ರೀತಿಯಲ್ಲಿ ನಮಗೆ ಕಾಣಿಸ್ತಾ ಇದೆ. ಬಹಳ ಸುಂದರವಾದಂಥ ಒಂದು ಮೆರವಣಿಗೆ ಇಲ್ಲಿ ಹೋಗ್ತಾ ಇದೆ. ದೇವಸ್ಥಾನದ ಸುತ್ತಲೂ ಈ ಮೆರವಣಿಗೆ ಹೋಗಿ ನಂತರ ದೇವಸ್ಥಾನಕ್ಕೆ ಇದು ಪ್ರವೇಶವನ್ನು ಮಾಡುತ್ತೆ. ಎದುರುಗಡೆ ಆ ದೇವರನ್ನ ಕೂರಿಸಿರುವಂತಹ ಒಂದು ವಿದ್ಯುತ್ ಅಲಂಕಾರದಿಂದ ಕೂಡಿರುವಂತಹ, ಹೂವಿನ ಅಲಂಕಾರದಿಂದ ಕೂಡಿರುವಂತಹ ರಥೋತ್ಸವವನ್ನು ನಾವು ಕಣ್ತುಂಬಿಕೊಳ್ತಾ ನೋಡ್ಕೊಂಡು ಹೋಗ್ತಾ ಇರ್ಬೋದು. ಬಹಳ ವಿಜೃಂಭಣೆಯಿಂದ ಇಲ್ಲಿ ಹರಕೆಗಳನ್ನು ಭಕ್ತಾದಿಗಳು ತೀರಿಸುವಂಥ ಕೆಲಸ ಇಲ್ಲಿ ನಡೆಯುತ್ತೆ. ಏಳು ಮಲೆಗಳನ್ನು ವಿವಿಧ ಜಾನಪದ ಹೆಸರುಗಳಿಂದ ಕರೆಯಲಾಗುತ್ತದೆ. ಎಪ್ಪತ್ತೇಳು ಬೆಟ್ಟಗಳಲ್ಲಿ ಆನೆಮಲೆ, ಜೇನುಮಲೆ, ಕಾನುಮಲೆ, ಪಚ್ಚೆಮಲೆ, ಪವಳಮಲೆ, ಪೊನ್ನಾಚಿಮಲೆ, ರುದ್ರಾಕ್ಷಿಮಲೆ, ಕೊಂಗುಮಲೆ ಬೆಟ್ಟಗಳಿಂದ ಸುತ್ತುವರಿದ ಸಂಪೂರ್ಣ ಪ್ರದೇಶವನ್ನು ಮಹದೇಶ್ವರ ಬೆಟ್ಟವೆಂದು ಕರೆಯಲಾಗುತ್ತದೆ. ಈ ಮೆರವಣಿಗೆನ ನಾವು ನೋಡ್ತಾ ನೋಡ್ತಾ ನಮಗೆ ನಿಜವಾಗ್ಲೂ ಭಕ್ತಿಯಿಂದ ಕಣ್ಣಲ್ಲಿ ನೀರು ಬರುವ ಹಾಗೆ ಆಗುತ್ತೆ. ಇಲ್ಲಿ ಅನ್ನ ದಾಸೋಹ ಪ್ರದೇಶ. ಇಲ್ಲಿ ಜನಗಳು ಸಾಲುಗಟ್ಟಿ ಇಲ್ಲಿ ಅನ್ನ ದಾಸೋಹಕ್ಕೆ ಹೋಗ್ತಾ ಇದ್ದಾರೆ. ಅದರ ಪಕ್ಕದಲ್ಲಿ ಒಂದು ದೇವಸ್ಥಾನ ಇರುವುದನ್ನು ಕೂಡ ನೋಡಬಹುದು. ಆ ದೇವಸ್ಥಾನದಲ್ಲಿ ಆಶೀರ್ವಾದವನ್ನು ಪಡೆದು ಕೈಗೆ ಒಂದು ಕಂಕಣವನ್ನು ಕಟ್ಟಿಸ್ಕೊಂಡು ನಂತರ ಭಕ್ತಾದಿಗಳು ಈ ಅನ್ನದಾಸೋಹಕ್ಕೆ ಹೋಗ್ತಾ ಇರ್ತಾರೆ. ಇಡೀ ಒಂದು ದೇವಾಲಯದ ಒಂದು ಸಮೂಹ ಅಥವಾ ದೇವಾಲಯದ ಆವರಣವನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ಅಲ್ಲ ಬಸವನನ್ನು ಕೂರಿಸಿ ವಿದ್ಯುತ್ ದೀಪಗಳಿಂದ ಅಲಂಕರಿಸಿದ್ದಾರೆ. ಮತ್ತು ಗೋಪುರಗಳು, ಆನೆ ಮೇಲೆ ಕುಳಿತಿರುವಂತಹ ಮಹದೇಶ್ವರ ಸ್ವಾಮಿ, ಇವೆಲ್ಲವೂ ಕೂಡ ಕಣ್ಮನೆಗಳನ್ನು ಸೂರೆಗೊಳ್ಳುತ್ತವೆ. ಮೈಸೂರಿನಿಂದ ನೂರೈವತ್ತು ಕಿಲೋಮೀಟರ್, ಬೆಂಗಳೂರಿನಿಂದ ಇನ್ನೂರ ಹತ್ತು ಕಿಲೋಮೀಟರ್ ದೂರ ಇದೆ. ಜನಪ್ರಿಯ ಶೈವ ಯಾತ್ರಾ ಕೇಂದ್ರ ಶಕ್ತಿಶಾಲಿ ಶಿವ ದೇವಸ್ಥಾನ ಸಮುದ್ರ ಮಟ್ಟದಿಂದ ಮೂರು ಸಾವಿರ ಅಡಿಗಳಷ್ಟು ಎತ್ತರವಾಗಿದೆ. ಕಾಡಿನಿಂದ ಸುತ್ತುವರೆದಿರುವ ಈ ದೇವಸ್ಥಾನ ಪ್ರಕೃತಿ ಪ್ರಿಯರನ್ನು ಆಕರ್ಷಿಸುತ್ತದೆ.
ಕೊಳ್ಳೇಗಾಲದಿಂದ ಎಪ್ಪತ್ತೈದು ಕಿಲೋಮೀಟರ್, ಚಾಮರಾಜನಗರದಿಂದ ನೂರತ್ತು ಕಿಲೋಮೀಟರ್ ದೂರದಲ್ಲಿ. ಇಲ್ಲಿಂದ ಬಸ್ ಟ್ಯಾಕ್ಸಿಗಳು ದೊರೆಯುತ್ತವೆ. ಎಂ ಎಂ ಬೆಟ್ಟ ಎಂದು ಕರೆಯಲಾಗುತ್ತದೆ. ದೇವಸ್ಥಾನದ ಪಕ್ಕದಲ್ಲಿಯೇ ಅಂಗಡಿಯ ಸಾಲುಗಳನ್ನು ಕಾಣಬಹುದು. ಬಹು ಅಚ್ಚುಕಟ್ಟಾಗಿ ಸುಂದರವಾಗಿ ಜೋಡಿಸಲ್ಪಟ್ಟಿರುವಂತಹ ಅಂಗಡಿಯ ಸಾಲುಗಳು ಶಿವಶರಣರನ್ನು, ಭಕ್ತರನ್ನು ಆಕರ್ಷಿಸುತ್ತದೆ. ಇಲ್ಲಿ ಏನಾದರೂ ಒಂದು ಪದಾರ್ಥವನ್ನು ತೆಗೆದುಕೊಳ್ಳಬೇಕು ಎನ್ನುವ ಮನಸ್ಸು ನಮಗೆ ಆಗುತ್ತೆ. ಅಷ್ಟು ಸುಂದರವಾಗಿ ಅಂಗಡಿ ಮಳಿಗೆಗಳನ್ನು ಜೋಡಿಸಿದ್ದಾರೆ. ಈ ಒಂದು ಬೆಟ್ಟ ಬೆಟ್ಟದ ಬೆಟ್ಟವು ಶಿವನಿಗೆ ಅರ್ಪಿತವಾಗಿದೆ. ಎಪ್ಪತ್ತೇಳು ಮಲೆಗಳೆಂಬ ಬೆಟ್ಟ ಸಾಲುಗಳ ನಡುವೆ ನಡುಮಲೆಯಲ್ಲಿ ದೇವಸ್ಥಾನವಿದೆ. ಜಾನಪದ ಕಂಸಾಳೆ ಕಲೆ ಕರ್ತೃ ಮಹದೇಶ್ವರ. ಇಲ್ಲಿ ಹಲವಾರು ಜಾನಪದ ಗಾಯನಗಳು ನಡೀತಾ ಇರ್ತವೆ. ಜಾನಪದ ಹಾಡುಗಳು ಸೃಷ್ಟಿಯಾಗಿವೆ. ಪ್ರತಿಯೊಂದು ಕೂಡ ಮಹದೇಶ್ವರ ಸ್ವಾಮಿ ಮೇಲೆ. ಲೈಕ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ.